ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಸಂಬಂಧಿಕರ ಮನೆಯಿಂದ ಅಲ್ಲಿ ಬೆಟ್ಟದಲ್ಲಿ ಒಂದು ವ್ಯೂ ಕಾಣಿಸ್ತಾ ಇದೆ. ಹಾಗೆ ಇದೆ ಅದು ಒಂದು ನೋಡಿ, ಇಲ್ಲೆಲ್ಲ ನಾವು ಈ ಥರ ಬಿಳಿ ಟೋಪಿ ಜನರನ್ನು ನೋಡ್ಬೋದು. ನೋಡಿ, ಈ ಮನೆ ಮೇಲ್ಗಡೆ ಎಲ್ಲ ಈ ಥರ ಪೇಂಟಿಂಗ್ಸ್ ಎಲ್ಲ ಕಾಣ್ಬೋದು ನೋಡು. ಗೈಸ್, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಕೇಳಿದ್ರಾ ಗಾದೆ ಮಾತು? ಅದೇ ಅನುಭವ ಆಗ್ತಾ ಇದೆ ಈಗ ನಮಗೆ.
ಚಾಲುಕ್ಯರ ರಾಜಧಾನಿ ಬಾದಾಮಿಗೆ ಬಂದಿದ್ದೀನಿ. ಇವತ್ತಿನ ದಿನದ ನನ್ನ ಅನುಭವ ಹೇಗಿರುತ್ತೆ ಅಂತ ನೀವು ಕೊನೆವರೆಗೂ ನೋಡಬೇಕು. ಹಾಗೆ ಬೆಳಿಗ್ಗೆ ಮೊದಲೇ ಎದ್ದ ತಕ್ಷಣ ಈ ಥರದ ಸುಂದರವಾದ ವಾತಾವರಣವನ್ನು ನೀವು ನೋಡ್ತಾ ಇದ್ದೀರಾ. ನಮ್ಮ ಕಡೆ ಎಲ್ಲ ಈ ಥರದ ವಾತಾವರಣ ನೋಡಬೇಕು ಅಂತಂದರೆ ಒಂದು ಒಂಬತ್ತು ಗಂಟೆ ಅಷ್ಟೊತ್ತಾದರೂ ಆಗಿರಬೇಕು. ಆದರೆ ಇಲ್ಲಿ ಆರು ಆರೂವರೆ ಅಷ್ಟೊತ್ತಿಗೆ ನಾವು ಈ ಥರದ ಬಿಸಿಲಿನ ವಾತಾವರಣ ನೋಡ್ಬೋದು. ಇಲ್ಲಿ ಆರು ಗಂಟೆಗೆ ಬಿಸಿಲು ಬಂದಿರುತ್ತೆ, ಆದರೆ ನಮ್ಮ ಕಡೆ ಎಲ್ಲ ಹತ್ತು ಗಂಟೆ ಮೇಲ್ಗಡೆಗೆ ಬಿಸಿಲನ್ನು ನಾವು ಕಾಣೋದು. ಹಾಗೆ ಸಂಜೆ ಕೂಡ ಇಲ್ಲಿ ಅಂದರೆ ಕತ್ಲಾಗೋದು ಕೂಡ ತಡವಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಸೂರ್ಯ ಮುಳುಗುವಲ್ಲಿವರೆಗೂ ಬಿಸಿಲು ಇದ್ದೇ ಇರುತ್ತೆ. ಹಾಗೆ ಅದಕ್ಕೇನೆ ಜನರು ಕೂಡ ಹೊಂದ್ಕೊಂಡು ಬಿಟ್ಟಿದ್ದಾರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಸಂಬಂಧಿಕರ ಮನೆಯಿಂದ ಅಲ್ಲಿ ಬೆಟ್ಟದಲ್ಲಿ ಒಂದು ವ್ಯೂ ಕಾಣಿಸ್ತಾ ಇದೆ. ಹಾಗೆ ಇದೆ ಅದು ಒಂದು ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ ಬೆಟ್ಟ ಕಣ್ಣಾಗಿ ಕಾಣಿಸ್ತಿದೆ. ಅಂದರೆ ಕೋಟೆ ಮತ್ತು ಗುಹೆ ಈ ಥರದ್ದೆಲ್ಲ ಕಾಣಿಸ್ತಾ ಇದೆ. ಏನು ಅಂತ ನನಗೂ ಗೊತ್ತಿಲ್ಲ ಗೈಸ್, ಆಮೇಲೆ ಎಲ್ಲರನ್ನು ಕೇಳಿಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ ಆಯಿತಾ. ನೋಡಿ, ಚೆನ್ನಾಗಿದೆ ಮಾತ್ರ. ದೇವಸ್ಥಾನನೂ ಕಂಡಂಗೆ ಆಗ್ತಾ ಇದೆ. ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ ನೋಡಿ, ನಿಮಗೂ ಕೂಡ ಕಾಣಿಸ್ತಿದೆಯಾ ಅಂತ ತಿಳಿಸಿ ನೋಡುವ, ಆಮೇಲೆ ಹೋಗುವ ಆಯಿತಾ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊಂತೀನಿ. ಫ್ರೆಂಡ್ಸ್, ಬಾದಾಮಿಯ ಎರಡನೇ ದಿನದ ಬ್ಲಾಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. ಹಾಗೆ ಫ್ರೆಂಡ್ಸ್, ನಮ್ಮ ರಿಲೇಟಿವ್ ಮನೇಲಿ ದಿನನಿತ್ಯದ ಎಲ್ಲ ಚಟುವಟಿಕೆಗಳನ್ನೆಲ್ಲ ಮುಗಿಸ್ಕೊಂಡು, ತಿಂಡಿಯನ್ನು ಮುಗಿಸ್ಕೊಂಡು, ಹಾಗೆ ನಾವೆಲ್ಲರೂ ಈಗ ರೆಡಿಯಾಗಿ ಬಾದಾಮಿಯನ್ನು ಸುತ್ತಾಡುವ ಅಂತ ಹೋಗ್ತಾ ಇದ್ದೀವಿ. ಹಾಗೆ ಉತ್ತರ ಕರ್ನಾಟಕದ ಸೈಡು ನನ್ನ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಯಾರೇ ಇದ್ರೂ ಕೂಡ ಅವರೆಲ್ಲರಿಗೂ ಹಾಯ್. ಹಾಗೆ ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ ಇವತ್ತಿನ ಬಾದಾಮಿಯ ಎರಡನೇ ದಿನದ ಬ್ಲಾಗ್ ಕೂಡ ಸ್ಟಾರ್ಟ್ ಮಾಡೋಣ. ಮತ್ತು ಇವತ್ತು ಯಾವ್ಯಾವ ಪ್ಲೇಸ್ಗೆಲ್ಲ ಹೋಗ್ತೀನಿ ಅಂತ ಕೊನೆವರೆಗೂ ನೋಡಬೇಕು ಗೈಸ್. ಹಾಗೆ ಇಷ್ಟವಾಗ್ತಿದ್ರೆ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಸ್ಟಾರ್ಟ್ ಮಾಡೋಣ ಬನ್ನಿ ಆಯ್ತಾ ಗೈಸ್. ಇನ್ನು ಕೆಲವೊಬ್ಬರೆಲ್ಲ ರೆಡಿ ಆಗ್ತಾ ಇದ್ದಾರೆ. ಹಾಗೆ ನಾನು ಬೇಗ ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಮ್ಮ ರಿಲೇಟಿವ್ ಮನೆ ಎಲ್ಲನೂ ತೋರಿಸುವ ಅಂತ ಇದ್ದೀನಿ. ನಮ್ಮ ರಿಲೇಟಿವ್ ಮನೆ ಬಂದು ಇರೋದು ಬಾದಾಮಿ ಜಯನಗರ. ಹಾಗೆ ಗೈಸ್ ನೋಡೋಣ ಅಲ್ಲ ಬನ್ನಿ. ಇಲ್ಲಿ ಯಾವ ಕ್ರಾಸ್ ಅದೆಲ್ಲ ನನಗೆ ಗೊತ್ತಿಲ್ಲ ಗೈಸ್, ಅಂತೂ ಜಯನಗರ ಅದೊಂದು ಪಕ್ಕ ಇದೆ. ಹಾಗೆ ಬನ್ನಿ, ನಮ್ಮ ರಿಲೇಟಿವ್ ಮನೆಯನ್ನು ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ನಾವು ರಾತ್ರಿ ಬಂದಿದ್ದು ಇದೇ ಕ್ರಾಸಿಂದ. ಹಾಗೆ ಮನೆ ಬಂದು ಇಲ್ಲಿ ಅಲ್ಲಿ ಮೇಲ್ಗಡೆ ಆಯ್ತಾ ಗೈಸ್. ಹಾಗೆ ಇಲ್ಲೂ ಎಲ್ಲ ಜನರು ಇದ್ದಾರೆ. ರೆಂಟಿಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೋಡಿ ಬಸವ ನಿಲಯ. ಎಸ್, ಬೇರೆ ಊರಿಂದ ಅದು ಬಂದ್ಕ ವಿಡಿಯೋ ಮಾಡ್ತಿದ್ದಾಳೆ ಅಂತ ಇಲ್ಲೊಬ್ಬರು ನೋಡಿ ನನ್ನ ಮೇಲೆ ಕಣ್ಣಿಟ್ಟಿದ್ದಾರೆ. ಹಾರ್ಕ ಬಂದ್ಬಿಡೋದ ಗೈಸ್ ಗೇಟ್ನ ಸವಾಸ ಅಲ್ಲ. ಸಿಂಧು ಹಾಯ್. ಹೀಗೆ ಮೇಲೆ ಹತ್ತುಕೊಂಡು ಬಂದರೆ ಸಿಗುತ್ತೆ ನಮ್ಮ ಮನೆ. ಗೈಸ್ ನಮ್ಮ ರಿಲೇಟಿವ್ ಬಂದು ಹಾಯ್ ಹಾಯ್ ಆರೋಹಿ <laughs> ನಮಸ್ಕಾರ ಮಾಡ್ತಿದ್ದು. ಹಾಯ್ ಹಾಯ್ ಮಾಡೆ.
ನಾನು ಬಂದಿದ್ದು ನಮ್ಮ ದೊಡ್ಡಪ್ಪನ ಮಗಳು ಸಂಗೀತಕ್ಕನ ಮನೆಗೆ.
ಹಾಯ್
ಅವಳ ಗಂಡನ ಹೆಸರು ಬಂದು ಶಶಿ ಅಂತ. ಅವರು ಮೂಲತಃ ಬಾದಾಮಿಯವರೇ. ಹಾಗಾಗಿ ನಮಗೆ ಇಲ್ಲಿಗೆ ಬರೋದಕ್ಕೆ ಅವಕಾಶ ಸಿಕ್ತು. ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ. ಇದೇ ಗ್ಯಾಪಲ್ಲಿ ನಾನು ವಿಡಿಯೋ ಮಾಡ್ತಾ ಇರೋದು. ಹಾಗೆ ಒಂದು ದೊಡ್ಡದಾದ ಹಾಲ್ ಇದೆ, ಮತ್ತೆ ಲೈಟ್ ಹಾಕಿಲ್ಲ ಆಯ್ತಾ ಗೈಸ್, ಕತ್ಲು ಕತ್ಲಿದೆ ಸ್ವಲ್ಪ. ಹಾಗೆ ಕಿಚನ್ ಇದೆ, ಮತ್ತೆ ದೇವ್ರ ಮನೆ, ಮತ್ತೆ ದೊಡ್ಡದಾದ ಒಂದು ರೂಮ್ ಕೂಡ ಇದೆ. ಎರಡು ಬಾತ್ರೂಮ್ ವ್ಯವಸ್ಥೆ ಇದೆ. ಒಂದು ಹತ್ತರಿಂದ ಹದಿನೈದು ಜನ ಬಂದರೆ ಆರಾಮಾಗಿ ಫ್ರೀಯಾಗಿ ನಾವು ಇಲ್ಲಿ ಉಳ್ಕೊಳ್ಬಹುದು.
ಹಾಯ್.
ಬಾದಾಮಿ ಅಂತ ಈ ಊರಿಗೆ ಯಾಕೆ ಕರೀತಾರೆ ಅಂತ ನಿಮಗೇನಾದರೂ ಗೊತ್ತಿದ್ದರೆ ತಿಳಿಸಿ. ಹಾಗೆ ಗೊತ್ತಿಲ್ಲ ಆದರೂ ವಿಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಹಾಗೆ ನಾನು ವಿಡಿಯೋದಲ್ಲಿ ತಿಳಿಸಿ ತಿಳಿಸ್ತೀನಿ ಇದ್ರ ಬಗ್ಗೆನೂ ಕೂಡ.
ದೊಡ್ಡಮ್ಮ ಲಾಸ್ಟ್ ಹಾಯ್ ಮಾಡಲೇಬೇಕು. ಹಾ ಅಡ್ಡಿಲ್ಲ. ನೋಡಿ ಒಬ್ಬೊಬ್ಬರು ಒಂದೊಂದು ಅರ್ಧ ಅರ್ಧ ಗಂಟೆ ತಕೊಂಡು ರೆಡಿಯಾಗಿ ಈಗೆಲ್ಲವ ಮೇಕಪ್ ಮಾಡ್ಕೊಂಡು ಎಲ್ಲ ಹೊರಟಿದ್ದೀವಿ. ಹ್ಮ್ ಆದರೆ ಬಿಸಿಲು ಮಾತ್ರ ಭಯಂಕರ ಇದೆ ಗೈಸ್. ಈ ಬಿಸಿಲಲ್ಲಿ ಎಂತ ನೋಡ್ತ್ರೋ ಎಂತ ಬಿಡ್ತ್ರೋ ಒಂದು ಗೊತ್ತಿಲ್ಲ ಅಂತೂ ಬನ್ನಿ ಹೋಗುವ.
ಇದು ಬಂದು ಬಿ ಆರ್ ಅಂಬೇಡ್ಕರ್ ಸರ್ಕಲ್. ಇಲ್ಲಿಂದಲೇ ನಾವು ಹೋಗ್ತಾ ಇರೋದು ಈಗ.
ನಮ್ದು ಫಸ್ಟ್ ವಿಸಿಟ್ ಕೇವ್ ಟೆಂಪಲ್. ನೋಡಿ ಇದರಿಂದ ವ್ಯೂ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಹೋಗುವ ಗೈಸ್. ಅರ್ಜಿ ಇರಬೇಕು ನೋಡಿ, ನಡ್ಕೊಂಡೇ ಹೋಗ್ತಾ ಇದ್ದೀವಿ. ಹತ್ರನೇ ಎಲ್ಲ ಹೇಗೂ ನಮಗೆ. ಹಾಗೆ ಗೈಸ್ ಒಬ್ರು ಹಿಂದೆ ಒಬ್ರು ಹಿಂದೆ ಮುಂದೆ. ನೋಡಿ ದಾರಿಯಲ್ಲಿ ಹಂದಿನೇ, ಅದು ಡೇಂಜರ್ ಇಲ್ಲ. ಏ ಹೆಣ್ಣು ಹಂದಿನೇನೆ ಇದು, ಪಿಗ್ಗಿ ಆಂಟಿ. ನೋಡಿ ಇಲ್ಲೆಲ್ಲ ನಾವು ಈ ಥರ ಬಿಳಿ ಟೋಪಿ ಜನರನ್ನು ನೋಡ್ಬೋದು. ಇಲ್ಲೆಲ್ಲ ನೋಡಿ ಗೈಸ್ ಈ ಥರ ಕಲ್ಲು ಬಂಡೆನ ಕೊರೆದು ಮನೆ ಮಾಡ್ಕೊಂಡಿದ್ದಾರೆ. ನೋಡಿದ್ರ ಇದು ಎಂತ ಹೇಳಿ, ಕಲ್ಲು ಬಂಡೆನೇ ಇವರಿಗೆ ಒಂಥರ ಮನೆ ಗೋಡೆ ಇದ್ದಾಗೆ.
ಇಂಡಿಯಾ ಹೇಳ್ತಾರಲ್ಲ, ಇಲ್ಲಿ ಚಂದ ಬರುದಿಲ್ಲ, ಸ್ವಲ್ಪ ಮುಂದೋಗ.
ಕೈಸಲ್ಲಿ ನೋಡಿ, ಆ ಬೆಟ್ಟ ಹತ್ಬೇಕು ನಾವೀಗ.
ಹತ್ತದೇ ಇದ್ರೆ ಮರ್ಯಾದೆ.
ನೋಡಿ ಕುರಿಗಳು
ಪಿಟ್ಟಿ ಎಲ್ಲ ಹಾಕಿದೆ, ಸಗಣಿ ಯಂತ್ರ ಅದಕ್ಕೆ.
ನೋಡಿ, ಈ ಮನೆ ಮೇಲ್ಗಡೆ ಎಲ್ಲ ಈ ಥರ ಪೇಂಟಿಂಗ್ಸ್ ಎಲ್ಲ ಕಾಣ್ಬೋದು ನೋಡು, ಕಲಾಕೃತಿಗಳು.
ಅವ್ರು ಅರ್ಧ ಬೆಟ್ಟ ಹತ್ತಿದ್ರು.
ಹೀಗೆ ಇಲ್ಲಿ ಜನರ ಜೀವನ ಹುಡು ಹಾಂ ಅದೇ ಹುಡುಗು ತೊಡಗನ್ನು ತುಂಬ ಡಿಫ್ರೆಂಟ್ ಮನೆಗಳಾಗಿರ್ಬೋದು, ಎಲ್ಲನೂ ಅಷ್ಟೇ ವಿವಿಧತೆ ಕಾಣಬಹುದು ನಾವು.
ಉಡುಪು ತೊಡುಪು
ಇಲ್ಲಿನ ಮನೆಗಳ ಛಾವಣಿ ಸ್ವಲ್ಪ ಬೇರೆ ಥರನೇ ಇದೆ ಗೈಸ್. ಹಾಗೆ ವಿಡಿಯೋದಲ್ಲಿ ನೀವು ಕರೆಕ್ಟಾಗಿ ಮನೆಗಳನ್ನೆಲ್ಲ ಅಬ್ಸರ್ವ್ ಮಾಡ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತೆ ಏನಂತಂದರೆ ನಮ್ಮ ಕಡೆ ಎಲ್ಲ ಇಳಿಜಾರಿನ ಮೇಲ್ಛಾವಣಿ ಮನೆಗಳು ಜಾಸ್ತಿ ಇರೋದು. ಆದರೆ ಇಲ್ಲಿ ಮನೆಗಳ ಮೇಲ್ಛಾವಣಿ ಹೆಂಗಿರುತ್ತೆ ಅಂತಂದರೆ ಮನೆಗಳ ಗೋಡೆನೂ ಮತ್ತು ಮೇಲ್ಛಾವಣಿ ಎರಡನ್ನೂ ಕೂಡ ಕೂಡ್ಕೊಂಡು ಇದ್ದಿರುತ್ತೆ. ಹಾಗೆ ಇದೊಂಥರ ಸಮತಟ್ಟಾದ ಚ ಮೇಲ್ಛಾವಣಿ ಮನೆಗಳು ಇಲ್ಲಿ ಇದ್ದಿರುತ್ತೆ. ಬಾದಾಮಿ ಬಣ್ಣ ಯಾವ ರೀತಿ ಇದೆಯೋ ಅದೇ ಥರನೇ ಈ ಊರಿನಲ್ಲಿರುವಂಥ ಬೆಟ್ಟ ಗುಡ್ಡಗಳಾಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಹಾಗೆ ಮಣ್ಣಾಗಿರ್ಬೋದು ಎಲ್ಲನೂ ಕೂಡ ಬಾದಾಮಿ ಬಣ್ಣಕ್ಕೆ ಹೋಲಿರೋದ್ರಿಂದ ಇಲ್ಲಿ ಬಾದಾಮಿ ಅಂತಲೇ ಹೆಸರು ಬಂದಿರೋದು.
ಗೈಸ್, ನಾವೆಲ್ಲ ಇಲ್ಲಿ ಕೇವ್ ಟೆಂಪಲ್ ಬಂದು ತಲುಪಿದ್ವಿ. ಹಾಗೆ ಇಲ್ಲಿ ಇಂಡಿಯನ್ಸ್ಗೆಲ್ಲ ಟಿಕೆಟ್ ಇರುತ್ತೆ ಟ್ವೆಂಟಿ ಫೈವ್ ರುಪೀಸ್, ಮತ್ತು ವಿದೇಶಿಯರಿಗೆ ಗೊತ್ತಿಲ್ಲ, ಇಂಡಿಯನ್ಸ್ಗೆ ಟಿಕೆಟ್ ಇರುತ್ತೆ ಒನ್ ಪರ್ಸನ್ಗೆ ಟ್ವೆಂಟಿ ಫೈವ್ ರುಪೀಸ್. ಹಾಗೆ ಇವಳು ಇದ್ದಾಳಲ್ಲ ಸಿಂಧು, ಇವಳು ಬರೀ ಸ್ನ್ಯಾಪ್ ಹಾಕೋದು ಕಂಡಲ್ಲಿ ನಿಂತಲ್ಲಿ ಎಲ್ಲಾನು.
ನಲ್ಕೊಂಡದ್ದು ಕೂಡ. ನಂಗೆ ಸ್ವಲ್ಪ ವೇಲ್ ಕೊಡು ಮಗ.
ಹಾಗೆ ಇಲ್ಲಿಂದ ನೋಡಿ ಮತ್ತೆ ಗೈಸ್ ಇಲ್ಲಿ ಹತ್ಕೊಂಡು ಹೋಗಬೇಕು. ಹಬ್ಬ ಗೈಸ್ ಸ್ವಲ್ಪ ಇಲ್ಲಿ ಟೂರಿಸ್ಟ್ಗಳು ಕಡಿಮೆ ಇದ್ದಾರೆ. ಇಲ್ಲಿ ಮೇಲೆ ಬೆಟ್ಟ ಹತ್ತಿದ ನಂತರ ಗೊತ್ತಿಲ್ಲ ನಮಗೆ, ಆದರೆ ಇಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಕಡಿಮೆ ಇದ್ದಾರೆ. ಮತ್ತೆ ಗಾರ್ಡನ್ ತುಂಬ ಇಷ್ಟ ಆಯಿತು ಇಲ್ಲ ಎಂಟ್ರೆನ್ಸಲ್ಲಿ. ಹಾಗೆ ಗೈಸ್
ಎರಡನೇ ಅತಿ ದೊಡ್ಡ ಗುಹಾಂತರ ದೇವಾಲಯ ಅಂತಂದರೆ ಅದು ಬಾದಾಮಿ ಗುಹಾಂತರ ದೇವಾಲಯ. ಇಲ್ಲಿ ನಾಲ್ಕು ಗುಹಾಂತರ ದೇವಾಲಯಗಳಿದ್ದಾವೆ. ಹಾಗೆ ಇಲ್ಲಿ ಎರಡುನೂರ ನಲವತ್ತೆರಡು ಮೆಟ್ಟಿಲುಗಳಿದ್ದಾವೆ ಅಂತಲೇ ಹೇಳ್ಬೋದು. ಇಲ್ಲಿ ಯಾವುದೇ ರೀತಿಯಾಗಿ ಕಲ್ಲುಗಳನ್ನ ಕೆತ್ತನೆ ಮಾಡಿ ತಂದು ನಿರ್ಮಾಣ ಮಾಡಿರುವಂಥ ದೇವಾಲಯ ಅಲ್ಲ, ಬೆಟ್ಟವನ್ನೇ ಕೊರೆದು ನಿರ್ಮಾಣ ಮಾಡಿರೋದು. ಹಾಗೆ ಇಲ್ಲಿ ಇರುವಂಥ ಕಲ್ಲುಗಳೆಲ್ಲನೂ ಮರಳು ಕಲ್ಲು ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ತುಂಬ ವಿಶೇಷ.
ಗೈಸ್ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಿಗೆ ಕೇಳಿದ್ರಾ ಗಾದೆ ಮಾತು, ಅದೇ ಅನುಭವ ಆಗ್ತಾ ಇದೆ ಈಗ ನಮಗೆ.
ಮೇಘಬಸದಿ ಅಂತ ಈ ಗುಹಾಲಯಕ್ಕೆ ಯಾಕೆ ಕರೀತಾರೆ ಅಂತಂದರೆ ಮೋಡೆತ್ತರಕ್ಕೆ ಈ ಬಂಡೆಗಳೆಲ್ಲನೂ ನಿಂತಿರೋದ್ರಿಂದ ಮೇಘ ಬಸದಿ ಅಂತಲೂ ಕರೀತಾರೆ. ಮತ್ತು ಮೇಣ ಬಸದಿ ಅಂತ ಯಾಕೆ ಕರೀತಾರೆ ಅಂತಂದರೆ, ಮೇಣ ಅಂದರೆ ಕ್ಯಾಂಡಲ್ ಥರನೇ ಈ ಕಲ್ಲುಗಳೆಲ್ಲನೂ ಕರಗ್ತವಂತೆ. ಮತ್ತು ಬಸದಿ ಅಂತಂದರೆ ಜೈನರಿಗೆ ಸಂಬಂಧಪಟ್ಟಿರುವಂಥ ದೇವಾಲಯ ಆಗಿರುತ್ತೆ. ಹಾಗಾಗಿ ಇಲ್ಲಿ ಜೈನರ ದೇವರು ಕೂಡ ಇದೆ. ಹಾಗಾಗಿ ಮೇಘ ಬಸದಿ, ಮೇಣ ಬಸದಿ ಅಂತಲೂ ಕೂಡ ಕರೀತಾರೆ. ಮತ್ತು ಒಂದನೇ ಗುಹಾಲಯದಿಂದ ಈ ಥರದ ವ್ಯೂ ಪಾಯಿಂಟ್ ಇದೆ.
ಕೈಸಿದ್ದು ನಮ್ಮದು ಎರಡನೇ ಸ್ಟೆಪ್ಪು ಆಯಿತಾ. ಇಲ್ಲಿ ಸ್ವಲ್ಪ ವಿಶ್ರಾಂತಿ ಅಲ್ವಾ? ಹೇಗೆ ಅನ್ನಿಸ್ತಾ ಇದೆ ಬೆಟ್ಟ ಹತ್ತುತ್ತಾ ಇರೋದು? ಖುಷಿ ಆಯ್ತಾ? ಎಷ್ಟನೇ ಬಾರಿ ನೀವು ಬರೋದು ಇಲ್ಲಿಗೆ?
ನಾಲ್ಕನೇ ಬಾರಿ.
ನಾಲ್ಕನೇ ಬಾರಿ.
ಹಾ, ನಾವು ನೋಡಾಕದ ಎಲ್ಲರೂ.
ಹಾಂ, ನಾವೆಲ್ಲ ಮೊದಲನೇ ಬಾರಿ.
ಆದ್ರೆ ಈಗ ನೀವೆಲ್ಲ ಬಂದಿರಲ್ಲ, ತೋರ್ಸಕ್ಕೆ ಬಂದಿರ.
ಹ್ಞೂ, ಅದೇ ಸಿಂಧು ಸ್ನ್ಯಾಪ್ ಎಲ್ಲ ಹೋಯ್ತು.
ಏನ್ರಿ ಮತ್ತೆ ಆಮೇಲೆ ಈಗ ಹೋಗುದಾ?
ಹಂಗಿದಿಲ್ಲ ಎಂತ ವಿಶೇಷ
ನಿಂಗೆ ಎಲ್ಲಿ ನೋಡ್ಬೇಕು ಅಲ್ಲೇ ಹೇಳು, ನಾವು ನೋಡರೆ.
ಇದೆಯಾ?
ಅಲ್ಲಿ ಹೋಗ್ಬೇಕು, ಹಂಗ ಹೋಗ್ಬೇಕು.
ಮೇಲಿದೆಯಾ?
ಓ, ಇದು ಪಜಿತ ತಂಗಿ,
ನೋಡಿ, ಆಳೆತ್ತರದ ಐದು ಗೈಸ್ ಕೋತಿಗಳು ನೋಡಿ.
ಇದು ನಾನು ಪ್ರೇಮ ಪ್ರೇಮ ಸುಮಾರು ಜನ ಹೋದ.
ಯಾರ ಹತ್ರನೂ ಆಗದೆ ಇರುವಂಥ ಸಾಹಸ ನಾವು ಕಾಣದೆ ಇರೋದು. ಅದು ಹೇಳ್ತಾರಲ್ಲ ಗೈಸ್, ರವಿ ಕಾಣದಿದ್ದನ್ನು ಕವಿ ಕಂಡ ಅಂತ ಗಾದೆ ಮಾತಿದ್ದು ನೋಡಿ. ಹಾಗೆ ನಾವು ಕಾಣದೆ ಇರುವಂಥದ್ದನ್ನು ಈ ಕೋತಿಗಳು ಕಾಣ್ತಾ ಇದ್ದೇವೆ ನೋಡಿ.
ಪರಮಾತ್ಮ ಏ ಬರಿ ಬರಿ.
ಎರಡನೇ ಸ್ಟೆಪ್ಪಿಂದ ಕೆಳಗಡೆ ಇರುವಂಥ ವ್ಯೂ ಇದು ಗೈಸ್. ನೋಡಿ, ಏನು ಅದ್ಭುತ ಅಲ್ವಾ? ಹಾಗೆ ಖುಷಿ ಆಗ್ತಾ ಇದೆ ಗೈಸ್ ಈ ದೃಶ್ಯ ನೋಡ್ತಾ ಇದ್ರೆ. ಮನೇಲಿರುವಂತಹ ಎಂತೇಳಿ ಕೆಲಸದ ಒತ್ತಡಗಳೆಲ್ಲನೂ ಕೂಡ ಮರ್ತು ಹೋಗ್ತದೆ ಆ ಕ್ಷಣಕ್ಕೆ. ಅಷ್ಟು relax mood, free mind guys. ಗುಹೆ ಬಗ್ಗೆ ಇರುವಂಥ ಎಲ್ಲ ಕತೆಗಳೆಲ್ಲನೂ ಇದರಲ್ಲೇ ಇದೆ ನೋಡು. ಎರಡನೇ ಗುಹಾಲಯ ಆರನೇ ಶತಮಾನದಲ್ಲಿ ನಿರ್ಮಾಣವಾಗಿರುವಂಥ ವಿಷ್ಣುವಿಗೆ ಅರ್ಪಿಸುವಾಗಿದೆ ಗೈಸ್. ನೋಡಿ, ಎಲ್ಲನೂ ಡೀಟೇಲ್ಸ್ ಇದರಲ್ಲಿದೆ. ಟೈಮ್ ಇದ್ದವರೆಲ್ಲರೂ ಕೂಡ ಇದನ್ನು ಓದ್ಕೋಬಹುದು ಹಾಗೆ ಗೈಸ್. ಮತ್ತು ಹಿಂದಿ, ಇಂಗ್ಲೀಷ್ ಎರಡರಲ್ಲೂ ಇದೆ ನೋಡಿ. ವಿಶಾಲವಾದ ಕೆರೆ ಇಲ್ಲಿ.
ಹಿಂದಿನ ಕಾಲದಲ್ಲಿ ಈ ಕೆರೆ ರೋಗ ರುಜಿನಗಳು ಯಾವುದೇ ಇದ್ರೂ ಕೂಡ ಈ ಕೆರೆಯಲ್ಲಿ ಬಂದು ಸ್ನಾನ ಮಾಡಿದರೆ ಪರಿಹಾರ ಆಗ್ತಿತ್ತು. ಈಗ ಇದು ಕಲುಷಿತಗೊಂಡಂಥ ನೀರಿನ ಕೆರೆ ಆಗಿದೆ. ಮತ್ತು ಮಳೆಗಾಲದಲ್ಲಿ ಜೋಗ ಜಲಪಾತರನ್ನು ಕೂಡ ಇಲ್ಲಿ ಕಾಣಿಸುತ್ತೆ.
ವೇಲ್ ಮುಚ್ಚಕ್ ಹೋಗುದು ಯಾರಿಗೂ ಬೇಡ.
ಮತ್ತು ಈಗ ಹತ್ತುತ್ತಾ ಇರೋದು ನಾವು ಮೂರನೇ ಗುಹಾಲಯಕ್ಕೆ.
ಅಲ್ಲಿ ನೋಡು ಹೆಂಗದ
ಈ ಜೇನು ಕಟ್ಟದೆ ನೋಡಿ, ಜೇನು ಅಲ್ಲಿ.
ಹೌದಲ್ಲ, ಜೇನಿಲ್ಲ ಅನ್ಸ್ತದೆ ಅದ್ರೊಳಗೆ.
ಹ್ಞೂ ಹ್ಞೂ
ಹೌದಲ್ಲ?
ಇದು ಈ ಗುಹೆಗೆ ಇರುವಂಥ ಏಕ ಗುಪ್ತ ಮಾರ್ಗ. ಇಲ್ಲಿ ನೋಡಲಿಕ್ಕೆ ಅವಕಾಶ ಇಲ್ಲ, ಯಾಕೆಂತಂದರೆ ಜನರು ದುರ್ಬಳಕೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಮತ್ತು ಪ್ರಾಣಿಗಳಿಂದ ಮನುಷ್ಯರಿಗೆ ಅಪಾಯ ಇದೆ. ಹಾಗಾಗಿ ಇಲ್ಲಿ ನೋಡೋದಿಕ್ಕೆ ಅವಕಾಶ ಸಿಗೋದಿಲ್ಲ ನಮಗೆ. ಮತ್ತು ಇಲಾಖೆಯವರು ಇಲ್ಲಿ ಕೆಲವೊಂದಿಷ್ಟು ದಿನಕ್ಕೆ ಹೋಗಿ ಬಂದು ಅಲ್ಲಿ ಚೊಕ್ಕ ಮಾಡುವಂಥದ್ದು ಈ ಥರದ್ದೆಲ್ಲನೂ ಕೂಡ ಮಾಡ್ತಾರೆ ಅಂತೆ. ಇಲ್ಲಿರುವಂಥ ಮೆಟ್ಟಿಲುಗಳೆಲ್ಲನೂ ಗೈಸ್ ಒಂಥರ ಎದೆಗಟ್ಟಿನ ಮೆಟ್ಟಿಲುಗಳು, ಅಂದರೆ ಅಷ್ಟು ನೆಟ್ಟಗಿದ್ದಾವೆ, ಸ್ಲೋಪಲ್ಲಿ ಇಲ್ಲ. ಹಾಗೆ ಹಿಂದಿನ ಕಾಲದಲ್ಲೆಲ್ಲ ಗಟ್ಟಿ ಜನರಿದ್ದರು, ಹಾಗಾಗಿ ಈ ಥರದ ಎದೆ ಹಾಸಿನ ಮೆಟ್ಟಿಲುಗಳು ಇರ್ತಿತ್ತು. ಈಗಿನ ಕಾಲದಲ್ಲಿ ಈ ಮೆಟ್ಟಿಲುಗಳನ್ನು ಹತ್ತೋದಕ್ಕೇ ತುಂಬ ಕಷ್ಟ ಅನಿಸುತ್ತೆ.
ಗೈಸ್, ಮೂರನೇ ಗುಹಾಲಯ. ಸುಸ್ತಾಗೋಯ್ತಾ? ಮೂರು ಸ್ಟೆಪ್ ಹತ್ತದ್ದೆಯ? ಗೈಸ್, ನಾವು ಫ್ರೀಯಾಗಿ ನೋಡ್ಬೋದು, ಅದೇ ಖುಷಿ ನನಗಂತೂ. ಮೊದಲು ಇಲ್ಲಿ ಅಂದರೆ ಅಷ್ಟೊಂದು ಜನರುಗಳ ಕಾಟ ಇಲ್ಲ, ಕೋತಿಗಳ ಕಾಟ ಮಾತ್ರ ಇರೋದು. ಹಾಗೆ ಜನರು ಕೂಡ ತುಂಬ ನಿರಾಳ ಮನಸ್ಸಿಂದ ಖುಷಿ ಮೂಡಲಿ ಆರಾಮಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಅದೇ ಖುಷಿ.
ನಮಗೆಲ್ಲ ಏನಾಗುತ್ತೆ ಅಂತಂದರೆ ಗೈಸ್, ನಾವು ಚಿಕ್ಕವರಿದ್ದಾವಾಗ ಪುಸ್ತಕದಲ್ಲೆಲ್ಲನೂ ಓದಿರ್ತೀವಿ ಈ ಥರ ಸ್ಥಳಗಳ ಬಗ್ಗೆ. ಆದರೆ ಈಗ ಇಲ್ಲಿ ಬಂದು ನೋಡಿದಾಗ ಆಗ ಓದಿರುವಂಥದ್ದು ಯಾವುದೂ ಕೂಡ ನೆನಪಿರೋದಿಲ್ಲ. ಹಾಗಾಗಿ ಇಲ್ಲಿಗೆಲ್ಲ ಬರ್ತೀವಿ ಅಂತಂದರೆ ನಾವು ಗೈಡ್ಗಳ ಮೂಲಕ ಬಂದು ಹೆಚ್ಚಿನ ವಿಷಯಗಳನ್ನೆಲ್ಲ ತಿಳ್ಕೊಳ್ಬೋದು. ಗೈಸ್, ವಿಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ನಾನು ಹದಿಮೂರು ನಿಮಿಷದ ವಿಡಿಯೋವನ್ನು ಮಾಡಿದ್ದೀನಿ ಇವತ್ತಿನ ದಿನ. ಹಾಗೆ ಪಾರ್ಟ್ ಟು ವಿಡಿಯೋವನ್ನು ಕೂಡ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಮತ್ತು ನಾವು ಈ ಥರದ ಹಿಸ್ಟೋರಿಕ್ ವೀಡಿಯೋಸ್ಗಳನ್ನೆಲ್ಲ ನೋಡ್ತಾ ಇರುವಾಗ ತುಂಬ ಡೀಪಾಗಿ ನಾವು ಕಾನ್ಸಂಟ್ರೇಟ್ ಮಾಡಿ ವೀಡಿಯೋಸ್ಗಳನ್ನೆಲ್ಲ ನೋಡ್ತೀವಿ. ಹಾಗಾಗಿ ನಮ್ಮ ಮನಸ್ಸಿನ ಮೇಲೆ ಒತ್ತಡ ಬೀಳುತ್ತೆ. ಪಾರ್ಟ್ ಟು ವಿಡಿಯೋವನ್ನು ಕೂಡ ನಾನು ಆದಷ್ಟು ಬೇಗ ಕಡಿಮೆ ಸಮಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಮತ್ತು ನೀವು ಕೂಡ ಪಾರ್ಟ್ ಟು ವಿಡಿಯೋವನ್ನು ಕೂಡ ಇದರಷ್ಟೇ ಇಂಟ್ರೆಸ್ಟ್ ಇಟ್ಟು ನೋಡಬೇಕು ಅಂತ ಕೇಳ್ಕೊತೀನಿ. ನನಗೆ ತಿಳಿದಿರುವಂಥ ಅನುಭವಕ್ಕಿಂತಲೂ ನಿಮಗೆ ವಿಷಯಗಳನ್ನ ತಿಳಿಸುವಂಥ ಹೆಚ್ಚಿನ ಪ್ರಯತ್ನ ನಾನು ಮಾಡೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನೀವು ಕೂಡ ನಾಳೆ ವ್ಲಾಗ್ಗೆ ವೇಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ನಾಳೆ ಸಿಗುವ. ಜೈ ಶ್ರೀರಾಮ್.